ತಮ್ಮೆಲ್ಲರಿಗೂ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಇದು H.M. Bhairaddy Saptagiri Spoken English YouTube channel. ಈ ಚಾನೆಲ್ಗೆ ತಮ್ಮೆಲ್ಲರಿಗೂ ಹಾರ್ದಿಕವಾದಂತಹ ಸ್ವಾಗತವನ್ನು ಕೋರುತ್ತೇನೆ. ಇವತ್ತು ನಾನು ತೆಗೆದುಕೊಂಡಂತಹ ಟಾಪಿಕ್ ಮಕ್ಕಳನ್ನು ಹೇಗೆ ಹೊಗಳುವುದು. ಮಕ್ಕಳನ್ನು ಹೇಗೆ ಹೊಗಳುವುದು. ಹೊಗಳುವುದಂದ್ರೆ ಏನು? ಸಣ್ಣ ಮಕ್ಕಳು ಏನ್ ಮಾಡ್ತಿರ್ತಾರೆ? ನೀಟಾಗಿ ಹ್ಯಾಂಡ್ ರೈಟಿಂಗ್ ಬರ್ತಿರ್ತಾರೆ, ಒಳ್ಳೆ ಒಂದು ಚಿತ್ರ ಬಿಡಿಸಿರ್ತಾರೆ, ಒಳ್ಳೆ ಒಂದು ಆಟದಲ್ಲಿ ತಮ್ಮ ಉತ್ಸಾಹ ತೋರಿಸಿರ್ತಾರೆ, ಆಮೇಲೆ ಇನ್ನಿತರ ಚಟುವಟಿಕೆಗಳಲ್ಲಿ ತಮ್ಮದು ಏನಾದರೂ ಒಳ್ಳೆಯದನ್ನು ತೋರಿಸ್ತಾರಲ್ಲ, ಅವಾಗ ಏನ್ ಮಾಡ್ಬೇಕು? ನಾವು ಮಕ್ಕಳನ್ನು ಹೊಗಳ್ಬೇಕು. ನಾವು ಮಕ್ಕಳನ್ನು ಹೊಗಳಿದ್ರೆ ಅವರಿಗೆ ಮತ್ತಿಷ್ಟು ಪ್ರೋತ್ಸಾಹ ಸಿಗುತ್ತೆ. ಅವರು ಮತ್ತೆ ಏನಾಗುತ್ತೆ, ಅವರಲ್ಲಿ ಮತ್ತೆ ಆತ್ಮವಿಶ್ವಾಸ ಹೆಚ್ಚಿಗೆ ಆಗ್ತದೆ. ಈ ರೀತಿ ಇದ್ದಂತ ಟಾಪಿಕ್ ಇವತ್ತ ನಾನು ತೆಗೆದುಕೊಂಡಂತ how to praise the children. ಇದನ್ನ ಹೆಡ್ಡಿಂಗ್ ನಲ್ಲಿ ಪ್ರೈಸಿಂಗ್ ಚಿಲ್ಡ್ರನ್ ಅಂದ್ರೆ ಮಕ್ಕಳನ್ನು ಹೊಗಳುವುದು. ಮಕ್ಕಳನ್ನು ಹೊಗಳಬೇಕು, ಯಾವ ರೀತಿ ಹೊಗಳಬೇಕು ಅನ್ನೋದ್ರ ಬಗ್ಗೆ ಇವತ್ತು ಇಲ್ಲೊಂದಿಷ್ಟು ಸೆಂಟೆನ್ಸ್ ತಗೊಂಡಿನಿ. ಈ ಸೆಂಟೆನ್ಸ್ ಬಗ್ಗೆ ನಾವು ಡಿಸ್ಕಸ್ ಮಾಡೋಣ. ಈ ಡಿಸ್ಕಸ್ ಮಾಡೋದಕ್ಕಿಂತ ಮುಂಚೆ ನಿಮಗೆ ಯಾರಾದರೂ ಇವತ್ತು ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮಗೆ ಈ ವಿಡಿಯೋ ಸಂಪೂರ್ಣ ನೋಡಿದ ನಂತರ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತೀನಿ. Praising the children. Praising the children ನಂತರ ಮಕ್ಕಳನ್ನು ಹೊಗಳುವುದು. ಮಕ್ಕಳನ್ನು ಹೊಗಳುವುದು ಅಂದ್ರೆ ಏನು, ಯಾವ ರೀತಿ ಹೊಗಳಬೇಕು? ಇಲ್ಲಿ ಫಸ್ಟ್ ಸೆಂಟೆನ್ಸ್ ನೋಡೋಣ. You are such a good boy. You are such a good boy. ನೋಡ್ರಿ, you are such a good boy ಅಂತಂದ್ರೆ ಏನಂತಾರೆ? ನೀನೊಬ್ಬ ಒಳ್ಳೆಯ ಹುಡುಗ. ಇಲ್ಲಿ ಕನ್ನಡದಲ್ಲಿ ಕೂಡ ಬರ್ದೀನಿ, ಯಾಕಂತಂದ್ರೆ ಟ್ರಾನ್ಸ್ಲೇಟ್ ನಿಮ್ಗೆ ಗೊತ್ತಾಗ್ಲಿ ಅಂತ ಕೇಸಿ ನಾನೇನ್ ಬರ್ರಿ, ಒಳ್ಳೆಯ ಹುಡುಗ. You are such a good boy, ನೀನೊಬ್ಬ ಒಳ್ಳೆಯ ಹುಡುಗ ಅಂತ ಹೇಳೋದಕ್ಕೆ ಈ ತರ ಮಾತಾಡ್ಬೇಕು. ಆ ನಂತರ next, you have grown really smart. You have grown really smart. ನೋಡ್ರಿ, ಈ ಸ್ಮಾರ್ಟ್ ಅಂತಂದ್ರೆ ಸುಂದರ ಅಲ್ಲ. ಇಲ್ಲಿ ನೀವು ಯೂಶುವಲ್ ಏನ್ ತಿಳ್ತೀರಿ, ಏನ್ ಸ್ಮಾರ್ಟ್ ಆಗ್ಯದನ ಅಂತಂದ್ರೆ ಸುಂದರ ಆಗ್ಯದನ ಅಂತ ತಿಳ್ಕೊಂತೀರಿ. ಇಲ್ಲಿ ಸುಂದರ ಅಲ್ಲ, ಇಲ್ಲಿ ಬುದ್ಧಿವಂತ. ಇಲ್ಲಿ ಏನ್ ಬರ್ತದೆ ಅಂತಂದ್ರೆ ಬುದ್ಧಿವಂತಗ ಕೂಡ ನಾವು ಸ್ಮಾರ್ಟ್ ಅಂತ ತೆಗೆಸಿ ಯೂಸ್ ಮಾಡ್ತೀವಿ, ಸ್ಮಾರ್ಟ್ ಅಂತ ತೆಗೆಸಿ ಯೂಸ್ ಮಾಡ್ತೀವಿ. You have grown really smart. ನೋಡಿ, ನೀ ಇತ್ತೀಚಲಾಗಿ ಬಹಳ ಬುದ್ಧಿವಂತ ಆಗ್ಲಕತ್ತಿದಪ್ಪ, ಬಹಳ ಜ್ಞಾನ ಕಲಿಯಕತ್ತಿದಿ. ಈ ತರ ಕೂಡ ನಾವು ಮಕ್ಕಳನ್ನ ಹೊಗಳ್ಬೋದು. Next, you look very pretty. ಇಲ್ಲಿ ಬಂತ ನೋಡಿ, you look very pretty ಅಂತಂದ್ರೆ ಸಣ್ಣ ಮಕ್ಕಳಿಗೆ ಮುದ್ದು ಮುದ್ದಾಗಿರ್ತವ, ಅವಕ್ಕೇನಾಗಬೇಕು, ನೀ ಬಹಳ ಸುಂದರವಾಗಿದೆ ನೋಡು, you are looking very pretty, ನೀನು ಬಹಳ ಸುಂದರವಾಗಿ ಕಾಣ್ಲಕತ್ತಿ ನೋಡಿ ಇವತ್ತ. ಈ ತರ ಹೊಗಳ್ಬೇಕು ಮಕ್ಕಳಿಗೆ. ನೆಕ್ಸ್ಟ್ ನಾಲ್ಕನೇದ್ದು, That's a smart dress you are wearing. ನೋಡ್ರಿ, ಮಕ್ಕಳು ಒಂದು ಒಳ್ಳೆ ನೀಟಾಗಿ ಡ್ರೆಸ್ ಮಾಡ್ಕೊಂಡಿರ್ತಾವ. ಆ ಮಕ್ಕಳನ್ನ ನೋಡ್ಗಿಸಿ ಯಾವ ರೀತಿ ಹೇಳ್ಬೇಕಂದ್ರೆ ಈ ತರ ವಾಕ್ಯ ಹೇಳ್ಬೇಕು. That's a smart dress you are wearing. ಎಷ್ಟು ಚಂದ ಡ್ರೆಸ್ಸಿಂಗ್ ಮಾಡಿದಲ್ಲ ನೀನು, ಎಷ್ಟು ಚಂದ ಕಾಣ್ತೀನಿ ನೋಡಿ ನೀನು, ಈ ತರ ಆಗಿಸಿ ಆ ಮಕ್ಕಳನ್ನ ಹೊಗಳಬೇಕು. ಮುಂದಿನ ವಾಕ್ಯ, you have become intelligent. ನೋಡು, ನೀನು ಬಹಳ ಬುದ್ಧಿವಂತ ಆಗಿದೆ ನೋಡು, ನಿನಗ ಎಷ್ಟು ಬುದ್ಧಿವಂತ ಆಗಿದೆ ನೋಡು, ನೀನ ನೋಡು ಎಷ್ಟು ಚಂದ ಹೋಗ್ಲಕ್ಕತ್ತದೆ, ಎಷ್ಟು ಬುದ್ಧಿವಂತ ಆಗಿದೆ ನೋಡು ನೀನು ಅನ್ನಕ್ಕೆ you have become intelligent ಅಂತ ಕೇಸಿ ಹೇಳ್ಬೇಕು. Next, wow, you have done very have wonderful job. ನೋಡ್ರಿ, ಮಗು ಏನ್ ಮಾಡಿರ್ತದೆ, ಒಳ್ಳೆ ಮಾರ್ಕ್ಸ್ ತಗೊಂಡ್ ಬಂದಿರ್ತದೆ, ಜಗ್ಗೆ ಮಾರ್ಕ್ಸ್ ತಗೊಂಡ್ ಗೆಸಿ. ಆವಾಗ ಹೇಳ್ತೆ ಏನಂತ ಹೇಳ್ಬೇಕು? Wow, you have done very wonderful job. ಎಷ್ಟು ನೀನು ಅದ್ಭುತವಾಗಿ ಕೆಲಸ ಮಾಡಿದೆ ನೋಡು, ಚಂದಾಗಿ ಹೋಮ್ವರ್ಕ್ ಮಾಡಿದಿ, ಎಲ್ಲ ಮಾಡಿದಿ, ಅದ್ರ ಸಲುವಾಗಿ ನಿನ್ಗೆ ಹೆಚ್ಚಿಗೆ ಮಾರ್ಕ್ಸ್ ತಂದಿದೆ, ಅದ್ರ ಸಲುವಾಗಿ ನಿನ್ಗೆ ಏನಂತ ಅದ್ಭುತವಾದಂತ ಕೆಲಸ ಮಾಡಿದಿ ಅಂತ ಹೇಳಿ ಹೇಳ್ತೀವಿ. Next, you are so sweet, you are so cute. You are so cute ಅಂತಂದ್ರೆ ಏನೋ, ನೀನು ಬಹಳ ಮುದ್ದು ಮುದ್ದಾಗಿದೆ, ಬಹಳ ಚಂದ ಕಾಣ್ಲಕತ್ತೀನಿ ನೋಡಿ ಇವತ್ತ, ಎಷ್ಟು ನೀಟಾಗಿ ಡ್ರೆಸ್ ಮಾಡ್ಕೊಂಡೆ, ತುಂಬಾ ಚೆನ್ನಾಗಿ ಕಾಣ್ತದೆ, you are looking so cute ಅಂತ ಗೆಸಿ ಹೇಳ್ಬೇಕು. Next, wow, your handwriting is really beautiful. ಈಗ ನೋಡಿ, ಮಗು ಶಾಲೆಯಿಂದ ತುಂಬಾ ಒಳ್ಳೆ ಹ್ಯಾಂಡ್ ರೈಟಿಂಗ್ ಬರ್ಕೊಂಡ್ ಬಂದಿರ್ತಾನೆ. ಅವಾಗ ಅವನು ನೋಟ್ಬುಕ್ ನೋಡಿದ ನಂತರ ನೀವು ಹೇಳ್ತೀರಿ, ಏನು ಎಷ್ಟು ಎಷ್ಟು ಚಂದ ಬರ್ದಲ್ಲ ಹ್ಯಾಂಡ್ ರೈಟಿಂಗು, ಎಷ್ಟು ನೀಟಾಗಿ ಬರ್ದಲ್ಲ ನೀನು ಅಂತ ಹೇಳೋದಕ್ಕೆ ನೀನು ಹೇಳ್ಕೊ, oh, your handwriting is really beautiful, ನಿನ್ನ ಹ್ಯಾಂಡ್ ರೈಟಿಂಗ್ ತುಂಬಾ ಬ್ಯೂಟಿಫುಲ್ ಆಗಿದೆ ನೋಡು, ಕೀಪ್ it up ಅಂತ ಅವನಿಗೆ ಹೇಳ್ಬೇಕು. Next, you are growing up so fast. ನೋಡ್ರಿ, you are growing up so fast ಅಂತಂದ್ರೆ ಇತ್ತೀಚಲಾಗಿ ನೀನು ವೇಗವಾಗಿ ಬೆಳೀತಾ ಇದ್ದಿ. ವೇಗವಾಗಿ ಬೆಳೀತಾ ಅಂದ್ರೆ ನೀನು ಚೆನ್ನಾಗಿ ಹೋಮ್ವರ್ಕ್ ಮಾಡ್ತಾ ಇದ್ದಿ, ಟೀಚರ್ಸ್ ಹೇಳಿದಂತ ಎಲ್ಲಾ ಕೆಲಸ ಮಾಡ್ತಾ ಇದ್ದಿ, ಸಿಸ್ಟಮೆಟಿಕ್ ಆಗಿ ಟೆಸ್ಟ್ಗಳನ್ನು ಬರ್ತಿ, ಹೆಚ್ಚಿಗೆ ಮಾರ್ಕ್ಸ್ ತಗೊಳಂತಿ, ಅದ್ರ ತಕ್ಕವಾಗಿ ನಿನ್ನ ಬುದ್ಧಿ ಬೆಳವಣಿಗೆ ಆಗಿದೆ. ಅವಾಗ ನೀವು ಏನಂತ ಹೇಳ್ಬೇಕಂತಂದ್ರೆ you are growing up so fast ಅಂತ ಹೇಳಿ ಈ ತರ ಹೇಳ್ಬೇಕು. ಈ ತರ ಮಕ್ಕಳಿಗೆ ನಾವು ಹೊಗಳೋದ್ರಿಂದ ಆ ಮಕ್ಕಳಲ್ಲಿ ಏನ್ ಬರುತ್ತಂತಂದ್ರೆ ಆತ್ಮವಿಶ್ವಾಸ ಹೆಚ್ಚಿಗಾಗುತ್ತೆ. ಆ ಮಕ್ಕಳು ಬರೇ ಚಂತನ ಮಕ್ಕಳನ್ನ ಬೇಯಬಾರ್ದು, ಮಕ್ಕಳನ್ನ ಬೇಯೋದ್ರಿಂದ ಅವರಿಗೆ ಮತ್ತೆ ನೆಗೆಟಿವಿಟಿ ಹೆಚ್ಚಾಗುತ್ತೆ. ಅದಕ್ಕೆ ನಾವು ಏನ್ ಮಾಡ್ಬೇಕು, ಮಕ್ಕಳನ್ನು ಏನೋ ಒಂದು ಸಣ್ಣ ಪುಟ್ಟ ಒಳ್ಳೆ ಕೆಲಸ ಮಾಡಿದಾಗ ನಾವು ಮಕ್ಕಳನ್ನು ಕೂಡ ನಾವು ಏನ್ ಮಾಡ್ಬೇಕು, ಹೊಗಳಬೇಕು. ಈ ಹೊಗಳೋದ್ರಿಂದ ಆ ಮಕ್ಕಳಲ್ಲಿ ಏನಾಗುತ್ತೆ, ಚೈತನ್ಯ ಹೆಚ್ಚಿಗಾಗುತ್ತೆ, ಆತ್ಮವಿಶ್ವಾಸ ಹೆಚ್ಚಿಗಾಗುತ್ತೆ. ನಾನು ಇನ್ನೂ ಹೆಚ್ಚಿಗೆ ಕೆಲಸ ಮಾಡಬೇಕು, ಈಗ ಹೆಚ್ಚಿಗೆ ಕೆಲಸ ಮಾಡಿದ್ರೆ ನಮ್ಮ ಪೇರೆಂಟ್ಸ್ ನಮ್ಮನ್ನು ಹೊಗಳ್ತಾರೆ ಅಂತ ಸಹ ಮಗು ಏನಾಗುತ್ತೆ, ಖುಷಿ ಪಡುತ್ತೆ. ಈ ರೀತಿಯಾದಂತ ಇವತ್ತ ಟಾಪಿಕ್ ಫ್ರೇಸಿಂಗ್ ಚಿಲ್ಡ್ರನ್ ಅಂದ್ರೆ ಮಕ್ಕಳನ್ನು ಹೊಗಳುವುದು, ಯಾವ ರೀತಿಯಾಗಿ ಮಕ್ಕಳನ್ನು ಹೊಗಳಬೇಕು ಅನ್ನೋದೇ ಇವತ್ತಿನ ತೆಗೆದುಕೊಂಡಂತ ಇದು ಟಾಪಿಕ್ ಇದಾಗಿತ್ತು.
Praising children, this is the 17th video of the conversation. ಇದು 17ನೇ ವಿಡಿಯೋ. ಇಲ್ಲಿವರೆಗೆ ನಾನು ಸುಮಾರು ಒಂದು 80 ವಿಡಿಯೋಗಳಿದೆ ನನ್ನ ಹತ್ರ. ನೀವು ಬೇಕಾದ್ರೆ ಅದಕ್ಕೂ ಸಹ ಗ್ರಾಮರ್ ಸಂಬಂಧಪಟ್ಟದ್ದಿದೆ, ಸ್ಪೋಕನ್ ಇಂಗ್ಲಿಷ್ ಸಂಬಂಧಪಟ್ಟದ್ದಿದೆ, how to write the handwriting ಅಂತ ಅದನ್ನು ಕೂಡ ನಾನು ಹೇಳಿದ್ದೀನಿ. How to write the handwriting ಬಗ್ಗೆನೂ ಹೇಳಿಕೊಟ್ಟಿದ್ದೀನಿ. ರೀಡಿಂಗ್ ಹೆಂಗ್ ಮಾಡ್ಬೇಕಂತ ಹೇಳಿದ್ದೀನಿ, ರೈಟಿಂಗ್ ಹೆಂಗ್ ಮಾಡ್ಬೇಕಂತ ಹೇಳಿದ್ದೀನಿ, ಯಾವ ರೀತಿ ಇಂಗ್ಲಿಷ್ ನಲ್ಲಿ ಮಾತಾಡ್ಬೇಕಂತ ಹೇಳಿದ್ದೀನಿ, ಮತ್ತು ಗ್ರಾಮರ್ ಕ್ಲಾಸ್ ಕೂಡ ಈ ಹಲವಾರು ವಿಡಿಯೋಗಳು ಮಾಡಿದ್ದೀನಿ. ಮತ್ತು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ಕೂಡ ನಾನು ಮಾಡ್ತೀನಿ. ನಿಮಗೆ ಈ ವಿಡಿಯೋ ಇಲ್ಲಿವರೆಗೂ ನೀವೆಲ್ಲರೂ ವಿಡಿಯೋ ನೋಡಿದ್ರಿ, ಈ ವಿಡಿಯೋ ತುಂಬಾ ನೋಡಿದ ಮೇಲೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಏನ್ ಮಾಡಿ, ಲೈಕ್ ಮಾಡಿ, ಬಹಳಷ್ಟು ಇಷ್ಟವಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೀವು ಏನಾದರೂ ಪೇರೆಂಟ್ಸ್ ಆಗಿದ್ರೆ ಈ ವಿಡಿಯೋನ ನಿಮ್ಮ ಮಕ್ಕಳಿಗೆ ತೋರಿಸ್ಕೊಡ್ರಿ, ಅವರು ಇಂಗ್ಲಿಷ್ ಕಲಿತಾರೆ. ನೀವೇನಾದರೂ ಶಿಕ್ಷಕರಾಗಿದ್ರೆ ನಿಮ್ಮ ವಿದ್ಯಾರ್ಥಿಗಳಿಗೆ ತೋರಿಸ್ರಿ, ಆ ಮಕ್ಕಳು ಕೂಡ ಏನ್ ಮಾಡ್ತಾರೆ, ಇಂಗ್ಲಿಷ್ ಅನ್ನ ಕಲಿತಾರೆ. ಅದರಲ್ಲಿ ಈ ಹಳ್ಳಿಯಲ್ಲಿದ್ದಂತ ಮಕ್ಕಳಿಗೆ ನೀವು ಈ ವಿಡಿಯೋನ ಪಾಸ್ ಮಾಡಿದರೆ ಅವರಿಗೆ ಬಹಳಷ್ಟು ಇಂಗ್ಲಿಷಿನ ಅನುಕೂಲ ಆಗ್ತದಂತ ಹೇಳ್ತಾ, ಇಲ್ಲಿಯವರೆಗೆ ನೀವೆಲ್ಲರೂ ಈ ವಿಡಿಯೋನ ಇಷ್ಟಪಟ್ಟು ನೋಡೋದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೀನಿ. ಸರ್ವೇ ಜನ ಸುಖಿನೋ ಭವಂತು.